In between there is some problem ಅಂದ. What is that problem? Ring tone ಅಂದ. ಹೂಸು ರಿಂಗ್ ಅಂತ ಕುರ್ರನ್ ಕೊಡೋಗುತ್ತ ಅದು. I don't know sir how to stop it ಅಂದ. ಅದೇ ನಮ್ಮ ಮನೆಗೆ ಕನ್ನಡ ಭಾಷೆಯಲ್ಲಿ ಎಷ್ಟು ಸೊಗಸಾಗಿ ಹೇಳಿದ್ರು ಅನ್ನೋದಕ್ಕೆ ನಮ್ಮ ಪುಟ್ಟಮ್ಮನ ಕೈಲೇನೆ ಇನ್ನೆರಡು ಆ ಒಗಟಿನ ಗಾದೆಗಳನ್ನ ಕೇಳಿ. ಸರಿ, ಒಂದು ಒಗಟು ಗಾದೆ ಯಾವ್ದಾದ್ರು ಕಣ್ಣ ಮುಚ್ಚೆ, ಕಾಡೆಗೂಡೆ, ಉದ್ದಿನ ಮೂಟೆ, ಉರುಳೆ ಹೋಯ್ತು, ನಮ್ಮ ಹಕ್ಕಿ ಬಿಟ್ಟ, ಮುಚ್ಚಿಟ್ಕೊಳ್ರು ಎತ್ತಿಟ್ಕೊಳ್ರು, ಅದು ಮುಗಿದೋಯ್ತು. ಇದು ಮುಂಚೆಯಿಂದ ಮಾಡಿದ್ರೆ ಕರ್ನಾಟಕದಲ್ಲಿ ಎಲ್ಲೂ ತಾಪತ್ರಯನೇ ಬರ್ತಿರ್ಲಿಲ್ಲ. ಎಲ್ಲಿ ಬೇಕಾದ್ರೆ ಆಸನ ಹಾಕೊಂಡು ಕೂತ್ಕೊಂಡ್ ಬಂದಿತ್ತು, ಆಸನನೂ ಶಬ್ದ ಆಗ್ತಿರ್ಲಿಲ್ಲ. ಅದು ಮಾಡಲಿಲ್ಲ ನಾವು. ಕಣ್ಣ ಮುಚ್ಚೆ, ದಶರಥ ಕಣ್ಣು ಮುಚ್ಚೆ, ಕಾಡೆ ಗೂಡೆ, ರಾಮ ಕಾಡಿಗೆ ಹೋಗೆ, ಉದ್ದಿನ ಮೂಟೆ, ರಾವಣ, ಉರುಳೆ ಹೋಯ್ತು, ಜೀವ ಬಿಟ್ಟ, ಇನ್ನಾದ್ರೂ ಮುಚ್ಚಿಟ್ಕೊಳ್ಳಿ ಎತ್ತಿಟ್ಕೊಳ್ಳಿ, ನಮ್ಮ ಹಕ್ಕಿ ಬಿಟ್ಟ, ಹೆಣ್ಣುಮಗಳನ್ನ ಬಿಟ್ಟ. ಆ ರೀತಿ ನೀವು ಮನೆ ಒಳಗೆ ಹೆಣ್ಣು ಮಕ್ಕಳನ್ನ ಎತ್ತಿಟ್ಕೊಳ್ಳಿ, ಮುಚ್ಚಿಟ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಅದಕ್ಕೊಂದು ಒಗಟು. ನಮ್ಮ ನಮ್ಮ ಹಣ್ಣು ತಿನ್ನುವ ದಿನನಿತ್ಯದ ಆಹಾರದಲ್ಲಿ ಸಂಸಾರವನ್ನು ಹೇಳಿದೆ. ಕರ್ನಾಟಕದಲ್ಲಿ ನಮ್ಮ ಶಿಕ್ಷಕ ವರ್ಗಕ್ಕೆ ಹೇಳ್ತಿದ್ದೀನಿ ನಾನು, 22,280 ಗಾದೆಗಳನ್ನ ಸಂಗ್ರಹ ಮಾಡಿಕೊಟ್ಟಿದ್ದಾರೆ ನಮ್ಮ ಕರ್ನಾಟಕದಲ್ಲಿ ಹೂಮಾ ರಾಮಾರಾಧ್ಯ ಅಂತ. ಅಂತ ಮಹಾನುಭಾವರನ್ನ ನಾವು ನೆನಪು ಮಾಡ್ಕೊಳ್ಳೋದಿಲ್ಲ. ನಾವು ಸೈಕಲ್ ಹೊಡ್ಕೊಂಡು ಅವ್ರ ಶಿಕ್ಷಕರು ಎತ್ತಿನ ಗಾಡಿ ಹೋಗುವಾಗ, ಜಟ್ಕಾ ಗಾಡಿ ಹೋಗುವಾಗ, ಅಡುಗೆ ಮಾಡುವಾಗೆಲ್ಲ ಅವ್ರ ಪದಗಳನ್ನು ಹುಡುಕಿದಂತವ್ರು. ಅದರೊಳಗೊಂದು ತುಂಬಾ ಸೊಗಸಾದದ್ದು ಅಂತ ಹೇಳಿದ್ರೆ, ಆ ಒಗಟಿನಲ್ಲಿ ಏನವ ನಿಮ್ಮೂರಿಗೆ ಬರೋಣ ಊಟಕ್ಕೆ ಏನಿಕ್ತೀಯ ಅಂತಂದ್ರೆ ಏನಂತಾರೆ? ಅಪ್ಪ ಹಲಗಿಂಜ, ಅವ್ವ ಮೈಕೆರಿಕಿ, ಮಗಳು ಮಹಾಸುಂದರಿ, ಉಣ್ಣಕ್ಕಿಟ್ಟಿನ ಬನ್ರಿ. ಏನ್ ಹಂಗಂದ್ರೆ ನೀವು ಯೋಚನೆ ಮಾಡಿ. ಅಪ್ಪ ಹಲಗಿಂಜ, ಅವ್ವ ಮೈಕೆರಿಕಿ, ಮಗಳು ಮಹಾಸುಂದರಿ ಅಂದ್ರೆ ಹಲಸಿನ ಹಣ್ಣು. ನಮ್ಮನ್ನ ಹಲಸನ್ನು ಜಾಸ್ತಿ ಬೆಳೀತಾರೆ, ಅದನ್ನ ನಾವು ಕುಟುಂಬಕ್ಕೆ ಹೋಲಿಸ್ತಾರೆ. ಅಪ್ಪ ಹಲಿಗಿಂಜ, ಮಕ್ಕಳನ್ನು ಕಾಪಾಡ್ಬೇಕಾದ್ರೆ ತಂದೆ ಎಂತೆಂತ ಕಡೆ ಅವ್ರು ಹೋಗಿ ಕೈ ಮುಗಿಬೇಕು. ಅಪ್ಪ ಹಲಿಗಿಂಜ ಹಣ್ಣು, ಸ್ವಾಡೆ ತಾಯಿ ಮಗಳನ್ನ ಕಾಪಾಡ್ತಕ್ಕಂಥವಳು, ತೊಡೆ ಹಣ್ಣು. ಅದೇ ಬಯಲುಸೀಮೆ ಕಡೆ ಬಂದ್ರೆ ಅಪ್ಪ ಡಬಲಪ್ಪ, ಅವ ಮೈಕೇರಿಕಿ, ಮಗಳು ಮಹಾಸುಂದರಿ. ಅದ್ಯಾವುದು? ಅಪ್ಪ ಡಬಲಪ್ಪ ಕುಂಬಳಕಾಯಿ, ಅವ್ವ ಮೈಕೆರಿಕಿ ಹೀರೆಕಾಯಿ, ಮಗಳು ಮಹಾಸುಂದರಿ ಕೊತ್ತಂಬರಿ ಸೊಪ್ಪು. ಇಂತಹ ಒಂದು ಗಾದೆಗಳ ಮೂಲಕ ನಮ್ಮಲ್ಲಿ ಲೆಕ್ಕಾಚಾರ. ಉದಾಹರಣೆಗೆ ನೀನು ಉತ್ತರ ಆಮೇಲೆ ಹೇಳಿಸ್ಬೇಕು, ಆದ್ರೆ ನಾನು ನೀನು ಹೇಳ್ಬೇಕು. ಏನ್ ಹೇಳ್ತಾರೆ ನಮ್ಮ ಕಡೆ? ನೀನು ಚೆನ್ನಾಗಿ ಬದುಕಬೇಕು ಅನ್ನೋಕ್ಕೆ ಅಂಗೈಯಗಲ ಗದ್ದೆ, ಅಂಗೈಯಗಲ ಗದ್ದೆ, ಮುತ್ತಿನ ರಾಶಿ, 500 ಜಗಳ,
ಮುತ್ತಿನ ರಾಶಿ, ಇಬ್ರು ಕುಂತು ನೋಡ್ತಾವ್ರೆ, ಇಬ್ರು 10 ಜನ ಹಿಡ್ಕೊಂಡವ್ರೆ.
ಇಬ್ರು ಒಂಟವ್ರೆ, 10 10 10 ಮ್ಯಾಕೆ 2 ಜನ ಹೊಡೆದಾಡ್ತಾರೆ, ಬಡ್ದಾಡ್ತಾರೆ. ಒಬ್ಬನ ಮಗ ಹೊಡ್ಕೊಂಡೋದ. ಅವನಂಗಿದ್ರೆ ಹೊಸದುರ್ಗದಲ್ಲಿ ಇದ್ರೇನಪ್ಪ, ಹೊಸನಗರದಲ್ಲಿ ಇದ್ರೇನು, ವೈನಾಗಿರ್ತೀಯ ಅಂದ್ರು. ಯಾವ್ದದು? ಯಾವ್ದದು? ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡಿ ಕನ್ನಡದ ಬಗ್ಗೆ ಮಕ್ಕಳಿಂದ ಈ ಸಂಸ್ಕೃತಿಯನ್ನು ತೋರಿಸಿ ನಿಮ್ಮೆಲ್ಲರೂ ಸಂತೋಷ ಪಡಿಸಕ್ಕಾಗಿ ನೀವು ಯಾವ ರೀತಿ ಮಕ್ಕಳಿಗೆ ಏನು ಕಲಿಸ್ಕೊಡ್ಬೇಕು ಅನ್ನೋಂಥ ಸರಸ್ವತಿಯನ್ನು ಹೇಳ್ತಕ್ಕಂಥ ಒಗಟಿದು. ಅಪ್ಪ ಅಂಗೈಯಗಲ ಗದ್ದೆ, ಮುತ್ತಿನ ರಾಶಿ, 500 ಜಗಳ, ಇಬ್ರು ಕುಂತು ನೋಡ್ತಾರೆ, ಇಬ್ರು ಹೊಟ್ಟವ್ರೆ, 10 ಜನ ಇಟ್ಕೊಂಡವ್ರೆ, 10 10 10 ಮ್ಯಾಕೆ 2 ಜನ ಹೊಡೆದಾಡ್ತಾರೆ ಬಡ್ದಾಡ್ತಾರೆ. ಒಬ್ಬನ ಮಗ ಹೊಡ್ಕೊಂಡೋದ ಅಂದ್ರೆ ಈಗ ಹೇಳ್ತಾರೆ ನೋಡಿ ನಮ್ಮ ಹುಡುಗಿ, ಅಂಗೈಯಗಲ ಗದ್ದೆ, ತಟ್ಟೆ, ಮುತ್ತಿನ ರಾಶಿ, 500 ಜಗಳ,
ತಟ್ಟೆ, ಅನ್ನ, 5 ಬೆರಳು ಆಡ್ತಾ ಇರುತ್ತೆ, 2 ಕಣ್ಣು,
ಇಬ್ರು ಕುಂತು ನೋಡ್ತವ್ರೆ, ಕಣ್ಣು, ಇಬ್ರು ಹಿಡ್ಕೊಂಡವ್ರೆ, ಕೈ, ಇಬ್ರು ಹೊಟ್ಟವ್ರೆ, 10 ಜನ ಹಿಡ್ಕೊಂಡು ಜಗಳ ಮಾಡ್ಕೊಂತಾರೆ, ಬೆರಳು 10 10 10 ಮ್ಯಾಕೆ 2 ಜನ ಹೊಡೆದಾಡ್ತಾರೆ ಬಡ್ದಾಡ್ತಾರೆ.
ಕೈ, ಕಾಲು, 10 ಬೆರಳು, 10 ಬೆರಳು, 32 ಹಲ್ಲು ಹೊಡೆದಾಡುತ್ತೆ. 10 10 10 30, ಮ್ಯಾಕ್ 2 32.
ಒಬ್ಬನ ಮಗ ಹೊಡ್ಕೊಂಡೋದ.
ನಾಲ್ಗೆ
ನಾಳೆಗೆ ಒಂದು ನಿಯತ್ತಾಗಿ ಇಟ್ಕೊಂಡ್ರೆ ನನ್ನ ಮಕ್ಕಳ ನೀವೆಲ್ಲ ಬೇಕಿದ್ರು ಬದುಕ್ತೀರಾ ಅಂತ ಕರ್ನಾಟಕದಲ್ಲಿ ಒಗಟಿನ ಮೂಲಕ ನಮಗೆ ನೀತಿಯನ್ನ ತಿಳಿಸ್ಕೊಡ್ತಕ್ಕಂತಹ ಒಂದು ಸುಂದರವಾದಂತಹ ಇಂಥ ಒಂದು ಕನ್ನಡದಲ್ಲಿ ವಿರಾಟ ನಗರದ ಅರಸನ ಅರಸಿಯ ಅನುಜನ ಕತ್ತಲಲ್ಲಿ ಗುದ್ದಿದವನ ಅಣ್ಣನ ಅವ್ವ ಅಣ್ಣನ, ಹೌದಾ? ಆಮೇಲೆ ಗುದ್ದಿದ ಕತ್ತಲೆಯಲ್ಲಿ ಗುದ್ದಿದ ಅಣ್ಣನ, ಆಮೇಲೆ ಅಣ್ಣನ ಅವರಪ್ಪ, ಪಿತನ
ಕತ್ತಲಲ್ಲಿ ಗುದ್ದಿದವನ ಅಣ್ಣನ ಪಿತನ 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 ಡ್ರೈವರ್
ಡ್ರೈವರಿನ ಹೆಂಡತಿಗೆ ನಾರ್ಮಲ್ ಹೆರಿಗೆ ಆಯಿತು. ಏನದು? ವಿರಾಟ ನಗರ, ಮಹಾಭಾರತದ ಕತೆ, ಕನಕದಾಸನ ಒಗಟಿದು, ಹೌದಾ? ವಿರಾಟ ನಗರ ಊರು, ವಿರಾಟ ನಗರದ ರಾಜ ವಿರಾಟ ಪುರುಷ, ಅರಸ ಅವನು, ಅರಸಿ ಸುದೇಷ್ಣೆ, ಸುದೇಷ್ಣೆ ಅನುಜ ತಮ್ಮ ಯಾರು? ಕೀಚಕ. ಕೀಚಕ ಕತ್ತಲೆಯಲ್ಲಿ ಗುದ್ದಿದವನ, ಯಾರಿಗೆ ಗುದ್ದಿದ್ದವನು?
ಭೀಮ
ಭೀಮ. ಭೀಮ ಗುದ್ದಿದವನು. ಭೀಮನ ಅಣ್ಣ ಧರ್ಮರಾಯ, ಧರ್ಮರಾಯನ ಪಿತ ಯಮ, ಯಮನ ಡ್ರೈವರ್ ಕೋಣ, ಕೋಣನ ಹೆಂಡತಿ ಎಮ್ಮೆ ಕರು ಹಾಕಿತು ಅನ್ನೋದಕ್ಕೆ ನಮ್ಮ ಕನ್ನಡದ ಭಾಷೆಯಲ್ಲಿ ಹಾಗೆ ಕೊಟ್ಟಿರ್ತಕ್ಕಂತಹ ಒಂದು ಗಾದೆ ಒಗಟುಗಳು.
ಧರ್ಮರಾಯ ಪಿತನ ಯಮ ಕೋಣ
ಇಂತಹ ಒಂದು ಸುಂದರವಾದಂತಹ.
ಕನ್ನಡ, ಈ ಕನ್ನಡ ಭಾಷೆ ಅಂತೇಳಿ ಮಾಮ ಇಷ್ಟೊತ್ತು ಹೇಳಿದ್ರಲ್ವಾ, ನಾವು ನಿರೂಪಣೆ ಮಾಡ್ತಾ ಕೂಡ ಆ ನಿರೂಪಣೆಗಾರ್ತಿ ಏಕೀಕರಣ ಏಕೀಕರಣ.